ನಮಸ್ತೆ. ನಾನು ಬೆಳಗ್ಗೆನೇ ಕೆಲ್ಸಕ್ಕೆ ಬಂದೆ. ಏನಕ್ಕಪ್ಪ ಅಳ್ತಾ ಇದ್ದೀರಾ ಅನ್ಕೊಂತೀರ? ನಾನು ಕೆಲ್ಸಕ್ಕೆ ಬಂದಾಗ ನಾನು ಬೆಳಗ್ಗೆ ಎದ್ದು ದೇವ್ರ ಪೂಜೆ ಎಲ್ಲ ಮುಗಿಸಿ ಬಂದೆ. ನನ್ನ ಮಗ ತಿರುಪತಿಗೆ ಹೋಗಿದ್ದರು. ಇಲ್ಲಿ ಬಂದು ಕೆಲಸ ಮಾಡುವಾಗ ಕೌಂಟ್ರಿಗೆ ಆ ಯಮ್ಮ ಒಬ್ಬಳು ಆ ಯಮ್ಮ ಬರ್ತಾಳೆ, ಅವಳ ಬಗ್ಗೆ ನಾನು ಅಲ್ಲೇ ವೀಡಿಯೋ ಮಾಡಿ ಹಾಕಿದ್ದೀನಿ. ನಾನು ಅವಳು ಇವಳು ಅಂತಲೂ ಅನ್ನಲ್ಲ, ಯಾಕಂದರೆ ಅವ್ರಿಗೆ ಅವ್ರದ್ದಾದಂಥ ಗೌರವಗಳು ಇರ್ತವೆ. ಆದರೆ ನಮಗೆ ಈ ಥರ ಎಲ್ಲ ಮಾತಾಡ್ತಾರೆ. ಕೌಂಟ್ರಲ್ಲಿ ಹೆಂಗಂದ್ರೆ ಹಂಗೆ ಮಾತಾಡಿಬಿಟ್ಲು. ಅದೊಂದು ತುಂಬ ಬೇಜಾರಾಯಿತು ನನಗಿವತ್ತು. ಆಮೇಲೆ ನನಗೆ ಏನಂದ್ರೆ ಅದೇ ಮಾತಾಡೋದು, ನನ್ನ ಹಂಗೆಲ್ಲ ಅಂದ್ಲು. ಆಮೇಲೆ ಯಾರಿಗೂ ಟೋಕನ್ ಇಲ್ದಂಗೆ ಏನಾನ ಕೊಡೋಕ್ಕೋದ್ರೆ ಅದಕ್ಕೂ ಬಾಯಿಗೆ ಬಂದಂಗೆ ಬೈಯೋದು. ಆಮೇಲೆ ಹಿಂದಿ ಹುಡುಗರಿಗೆಲ್ಲ ಹೇಳ್ಕೊಡೋದು, ಹಾಕ್ಬೇಡ್ರಿ ಬಂದು ಹಾಕ್ಕೊಂಡು ಹೋಗ್ತಾಳೆ. ಆಮೇಲೆ ಓನರೇ ಇವು ಯಮ್ಮನ್ ಜಾಸ್ತಿ ಇಲ್ಲಿ ಹಂಗೆ ಹಿಂಗೆ ಇವ್ರದ್ದೆಲ್ಲ ಜಾಸ್ತಿ ಆಗೈತೆ ಅಂತ ಓನರ್ಗಿಲ್ಲದ್ದೆಲ್ಲ ಹೇಳೋದು, ಹಂಗೆಲ್ಲ ಮಾಡಿದ್ಲು. ಅದು ತುಂಬ ನೋವಾಯಿತು ನನಗೆ. ಆಮೇಲೆ ನಾನು ಇವತ್ತು ತಿಂಡಿನೂ ತಿಂದಿಲ್ಲ. ಅವಲೇ 11:30, 11:45. ನಾನು ಇನ್ನೂ ತಿಂಡಿನೂ ಸಹ ನಾನು ಹೋಗಿಲ್ಲ. ತಿಂಡಿಗೆ ಹಾಕ್ಕೊಳಕ್ಕೆ ಹೋದರೆ ಅಲ್ಲೂ ಸಹ ಬಾಯಿಗೆ ಬಂದಂಗೆ ಬೈತಾಳೆ. ಎಲ್ಲೋದ್ರೂ ಬರೀ ಇವರೇನೆ. ಅವಳು ನಮ್ಮ ಥರನೇ ಬಂದಿರೋದು ಅನ್ನೋದೇ ಮರ್ತುಬಿಟ್ಟವಳೆ. ಹೆಂಗಂದ್ರೆ ಹಂಗೆ ಮಾತಾಡ್ತಾಳೆ. ದೊಡ್ಡ ಅಂದರೆ ಹೆಂಗೆ ಹೋಗೆ ಬಾರೆ ಅವಳು ಇವಳು ಅಂತೆಲ್ಲ ಮಾತಾಡ್ತಾಳೆ ಅಮ್ಮ. ನಾನು ಏನು ಮಾತಾಡೋಕೆ ಹೋಗಲ್ಲ. ಆದರೂ ಏನೋ ಬಂದು ಸೇರ್ಕೊಂಬಿಟ್ಟಿದ್ದೀವಿ, ಹೆಂಗೋ ಬದುಕೋಣಪ್ಪ ಅಂದ್ಬಿಟ್ಟು ನಾನು ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬದುಕಿದ್ರೂನು, ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡಲ್ಲ, ಹೆಂಗಂದ್ರೆ ಹಂಗೆ ಮಾತಾಡೋದು, ಹಾಗೆಲ್ಲ ಮಾಡಿದ್ಲು. ಇವತ್ತು ತುಂಬ ಬೇಜಾರಾಯಿತು ನನಗೆ. ಅದಕ್ಕೆ ಬೆಳಗ್ಗೆನೇ ನನಗೆ ಓನರು ಬಂದು ಯಾಕೋ ನನಗೆ ಸ್ವಲ್ಪ ಆಯಮ್ಮನ ಮಾತು, ಆಯಮ್ಮ ಅಂದಿದ್ದು ತಪ್ಪೋ ಸರಿನೋ ಯಾವುದು ನೋಡಲಿಲ್ಲ, ನನಗೇನೆ ಯಾಕೋ ಸ್ವಲ್ಪ ಒಂಥರ ಮಾತಾಡಿದ್ರು. ಅದಕ್ಕೆ ನನಗೂ ಅದಕ್ಕೂ ಅದಕ್ಕೂ ಬೇಜಾರಾಯಿತು. ಅಲ್ಲಿರೋರೆಲ್ಲ ಅಳಬೇಡ ಬಿಡಮ್ಮ ಹೋಗಲಿ ಅಂದರು. ನನಗೆ ಇವತ್ತು ತುಂಬ ಬೇಜಾರಾಯಿತು. ಅದಕ್ಕೆ ನೋಡಿ, ಕೆಲ್ಸತ್ತವ ನಾವು ಕೆಲ್ಸಕ್ಕೆ ಹೋಗೋದು ಹೊಟ್ಟೆಪಾಡಿಗೋಸ್ಕರ. ನನಗೆ ನಾನು ಎಲ್ಲೇ ಕೆಲ್ಸಕ್ಕೆ ಹೋಗಲಿ ನಂಗೆ ಸೋಂಬೇರಿತನ ಮಾಡೋ ಅಭ್ಯಾಸ ಇಲ್ಲ. ನಾವು ಮಾಡೋದು ಸಪ್ಲೈಯರ್ ಕೆಲಸ. ಇವಾಗ ಕಸ್ಟಮರ್ ಬಂದು ಕೂತಿರ್ತಾರೆ, ಅವ್ರಿಗೆ ನಾವು ಕೊಡಲೇಬೇಕಲ್ವ. ಬೇಗ ಬೇಗ ಅವ್ರಿಗೆ ನಾವು ಕೊಟ್ಟರೆ ಅವರು ಹೊಟ್ಟೆ ಹಸ್ಕೊಂಡು ಬಂದಿರ್ತಾರೆ. ಇಲ್ಲ ಒಬ್ಬೊಬ್ಬರು ಕಸ್ಟಮರ್ಗಳು ತಾಳ್ಮೆನೇ ಇರೋಲ್ಲ, ಬೈದೇ ಬಿಡ್ತಾರೆ. ಹಂಗಾಗಿ ಕಸ್ಟಮರ್ ತಗಲು ಬೈಸ್ಕೋಬೇಕು, ಇತ್ತ ಕೌಂಟ್ರಲ್ಲೂ ಬೈಸ್ಕೋಬೇಕು. ಕಸ್ಟಮರ್ಗಳು ಇವಾಗ ನಾವು ಬೇಗ ಬೇಗ ಕೊಡಲಿಲ್ಲ ಅಂದರೆ, ಯಾರೇ ಸಪ್ಲೈ ಕೆಲಸ ಮಾಡ್ತಾಯಿರಲಿ ಹೋಟ್ಲಾಗ ಹೆಣ್ಮಕ್ಳಿಗೆ ಗೊತ್ತಿರುತ್ತಿದು ಕಸ್ಟಮರ್ ಯಾವ ಥರ ಅಂದ್ಬಿಟ್ಟು. ಅವರು ಒಂದು 5 ನಿಮಿಷ ಲೇಟ್ ಮಾಡಿದ್ರುನು ತುಂಬ ಅಂದರೆ ತುಂಬ ಎಗರಾಡೇ ಬಿಡ್ತಾರೆ. ಕೊಡೋದೇ ಇಲ್ವ ಹಂಗೆ ಹಿಂಗೆ ಅಂತಾರೆ. ಆಮೇಲೆ ಹೋಗಿ ಓನರ್ಗೆ ಹೇಳೋದು, ಹಂಗೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇವ್ರ ಹತ್ರ ಯಾಕೆ ಬೈಸ್ಕೋಬೇಕು ಅಂದ್ಬಿಟ್ಟು ಟೋಕನ್ ಬರೆಸಿ ನಾನು ಕೊಡೋಕೆ ಹೋಗ್ತೀನಿ. ಅದಕ್ಕೆ ಆ ಯಮ್ಮ ಸಹಿಸ್ಕೊಳ್ಳಲ್ಲ. ಆಮೇಲೆ ಬೇಗ ಬೇಗ ಬಂದಿದ್ದ ತಕ್ಷಣ ಹಾಕ್ಕೊಟ್ಬಿಡ್ಬೇಕಾ? DCಗಳು ಬಂದರು ಅಂತ ಹಾಕ್ಕೊಟ್ಬಿಡ್ಬೇಕಾ? ನಿಂತ್ಕೊಂಡ್ಲೇಳು, ಕುಂತ್ಕೊಂಡ್ಲೇಳು, ಬೇಕಾದ್ರೆ ಬಂದು ತಗೊಂಡೋಗ್ತಾಳೆ ಹೇಳು ಅನ್ನೋದು. ಆಮೇಲೆ ಅಲ್ಲಿ ಯಾರಿಗೂ ಸಹ ಆಯಮ್ಮ ನೆಟ್ಟಗೆ ಮಾತೇ ಆಡ್ಸಲ್ಲ. ಅವಳು ಇವಳು ಆವಮ್ಮ ಈವಮ್ಮ ಬರೀ ಏಕವಚನದಲ್ಲಿ ಮಾತಾಡ್ಸೋದು. ದುರಹಂಕಾರ ಜಾಸ್ತಿ ಅಂದರೆ ಜಾಸ್ತಿ ಆಯಮ್ಮನಿಗೆ. ಅಲ್ಲಿರೋದ್ರಾಗೆಲ್ಲ ಆಯಮ್ಮಂದೇ ಜಾಸ್ತಿ ಇದು. ಆಮೇಲೆ ಹಿಂದಿ ಹುಡುಗರಿಗೆ ಯಾರ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಅವರು ಪಾಪ ಊರಿಂದ ಊರಿಗೆ ಬಂದಿರೋರು, ಅವ್ರಿಗೆಲ್ಲ ಹೇಳ್ಕೊಡೋದು, ಮಾಡಿಕೊಡ್ಬೇಡ್ರಿ, ಯಾಕೆ ಹಾಕ್ಕೊಡ್ತೀರಾ ಅಂತ. ಹಾಗಾಗಿ ಅದೇ ಬೇಜಾರದಲ್ಲಿದ್ದೆ. ಮತ್ತು ನನ್ನ ಚಪ್ಪಲಿ ಬೇರೆ ಕಿತ್ತೋಗ್ಬಿಟ್ಟಿತ್ತು. ಅದಕ್ಕೆ ಸಂಜೆ ಕೆಲಸ ಮುಗಿಸ್ಕೊಂಡು ಬಂದೆ. ನಾನು ಮಧ್ಯಾಹ್ನನೂ ಊಟ ತಿಂದಿರಲಿಲ್ಲ. 11:30ಗೇನೋ ಒಂದೇ ಒಂದು ದೋಸೆ ತಿಂದಿದ್ದಿದ್ದು. ಮತ್ತು 4:30ಗೆ ಊಟ ಮಾಡೋಕ್ಕೋದೆ. ಆವಾಗಲೂ ಯಾಕೋ ಸ್ವಲ್ಪ ಬೇಜಾರು ಮಾಡಿದ್ರು. ಆವಾಗಲೂ ಬೇಡ ಅಂದ್ಬಿಟ್ಟು ನಾನು ಊಟ ಮಾಡಲಿಲ್ಲ. ಎರಡು ಸೌತೆಕಾಯಿ ಪೀಸ್ ತಿಂದ್ಬಿಟ್ಟು ನಾನು ಬಂದುಬಿಟ್ಟೆ. ಮತ್ತು ಬಂದೆ, ಚಪ್ಪಲಿ ಕಿತ್ತೋಗ್ಬಿಟ್ಟಿತ್ತು. ಚಪ್ಪಲಿ ಹೊಲ್ಸೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದೆ. ಇವು ಅಣ್ಣಂಗೆ ಕಾಲು ಆಗಲ್ಲ. ಸುಮಾರು ವರ್ಷದಿಂದ ಇಲ್ಲಿ ಚಪ್ಪಲಿ ಅಂಗಡಿ ಇಟ್ಕೊಂಡವ್ರು ಅಶೋಕ ರೋಡಲ್ಲಿ ಫುಟ್ಪಾತ್ ಮೇಲೆ. ನೋಡಿ, ಅಪ್ಪು ಅಭಿಮಾನಿ ಅಂತೆ, ಅಪ್ಪು ಅಣ್ಣನ ಅಭಿಮಾನಿ ಅಂತ ಇವರು. ಚಪ್ಪಲಿ ಕಿತ್ತೋಗೈತಕ್ಕ, ಅದೇನೋ ಹಾಕಿ ರೆಡಿ ಮಾಡಿಕೊಡ್ತೀನಿ ಅಂದರು. ಸರಿ ಆಯಿತು ಅಂತ ನಾನು ಹಂಗೆ ಕೂತ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೊತೀನಣ್ಣ ಅಂದೆ. ನಗ್ತಾಯಿದ್ರು. ನನಗೂ ಸ್ವಲ್ಪ, ನಾನು ಎಲ್ಲೇ ಹೋದರೂ ಜನಗಳಿಗೆ ಏಕವಚನದಲ್ಲಿ ಮಾತಾಡ್ಸೋದು ಅವೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಎಲ್ಲಿ ಅಂದರೆ ಏನು ಗೊತ್ತಾ, ಗೌರವ ಇರುತ್ತೆ, ಅವ್ರಿಗಿರೋದು ಅವ್ರಿಗಿರುತ್ತೆ, ನಮಗಿರೋದು ನಮಗಿರುತ್ತೆ. ಹಂಗಾಗಿ ಯಾರೆಲ್ಲೇ ಸಿಗಲಿ ನಾನು ನಗ್ನಗ್ತಾನೆ ಮಾತಾಡ್ಸೋದು. ಮಾತಾಡಿಸ್ಬೇಕು, ಗೌರವ ಕೊಟ್ಟು ಮಾತಾಡಿಸ್ಬೇಕು. ಯಾರನ್ನೂ ದುರಹಂಕಾರದಲ್ಲಿ ಮಾತಾಡ್ಸೋಕೆ ಹೋಗ್ಬಾರ್ದು. ಅವರು ನೋಡಿ, ಅವರು ಬೆಳಗಿನ ಸಂಜೆ ತನಕ ಫುಟ್ಪಾತ್ನಲ್ಲಿ ಕೂತ್ಕೊಂಡು ಅಂಗಡಿ ಇಕ್ಕೊಂಡು ಪಾಪ ಅಣ್ಣಂಗೆ ಕಾಲೇ ಆಗಲ್ಲ. ಹಂಗೆ ಕೂತ್ಕೊಂಡು ಕಷ್ಟಪಡೋ ಅಂಥ ಜನಗಳು ಅವರೇ. ಅವ್ರದ್ದೇ ಸ್ವಂತ ದುಡಿಮೆ ಇದು ಅಲ್ವಾ? ಅವ್ರದ್ದೇ ಸ್ವಂತ ದುಡಿಮೆ, ಯಾರಂಗೂ ಇಲ್ಲ. ಇಷ್ಟ ಇದ್ದರೆ ದಿನ ಮಾಡ್ಬೋದು, ಇಲ್ಲಾಂದರೆ ರಜೆ ಹಾಕ್ಕೊಂಡಿರ್ಬೋದು. ಅವ್ರದ್ದೇ ಸ್ವಂತ ದುಡಿಮೆ. ನೋಡಿ, ಕಾಲು ಸ್ವಲ್ಪ ಇದು ಅವಣ್ಣನಿಗೆ. ಹಂಗಾಗಿ ಅವಣ್ಣ ಕೂತ್ಕೊಂಡಿತ್ತವಲ್ಲೇ ಕೂತ್ಕೊಂಡು ನೋಡಿ ಎಷ್ಟು ಕೆಲಸ, ಬ್ಯಾಗಿಗೆ ಜಿಪ್ ಹಾಕೋದು, ಆಮೇಲೆ ಸ್ವೆಟ್ರುಗಳಿಗೆ ಜಿಪ್ ಹಾಕೋದು, ಬ್ಯಾಗ್ ರೆಡಿ ಮಾಡೋದು, ಈ ಥರ ಎಲ್ಲ ಸ್ಲಿಪ್ಪರ್ಗಳಿಗೆಲ್ಲ ಹೊಲ್ಗೆ ಹಾಕೋದು. ಅವ್ರದ್ದೇ ಆದಂಥ ಕೆಲ್ಸಕ್ಕೆ ಅವ್ರಿಗೆ ಗೌರವ ಇರುತ್ತಲ್ವ? ಅವ್ರವ್ರ ಕೆಲ್ಸಕ್ಕೆ ಅವ್ರಿಗೆ ಗೌರವ ಇರುತ್ತೆ. ಹಂಗಾಗಿ ನಾವು ಮಾಡೋ ಕೆಲ್ಸದ ಮೇಲೆ ನಮಗೆ ಗೌರವ ಇರಬೇಕು. ಇವತ್ತು ನಂಗೆ ತುಂಬ ಅಂದರೆ ತುಂಬ ಒಂಥರ ನೋವಾಯಿತು. ಡೈಲಿ ನಾನು ಅಳೋದೇ ಆಗೈತೆ ಕೆಲ್ಸದ ಹತ್ರ. ಅಲ್ಲಿ ಕೆಲವು ಜನಗಳು ಅಳಬೇಡಮ್ಮ, ಹೆಣ್ಮಕ್ಳು ಅಳಬಾರ್ದು ಹೋಟ್ಲಲ್ಲಿ ಅಂತಾರೆ. ನನಗೆ ನಿಜವಾಗ್ಲೂ ಅಳು ತಡ್ಕೊಳಕ್ಕಾಗಲ್ಲ. ನನ್ನ ಮನ್ಸಿಗೆ ನಾನೇ ಅಳ್ತಿರ್ತೀನಿ. ಯಾಕಂದರೆ ನನಗೆ ಮುಂದೆ ಇರೋದು ಯಾರು ಏನೇ ಅನ್ನಲಿ, ನನ್ನ ಮಗ ಒಬ್ಬನೇ ನನಗೆ ಕಣ್ಣಿಗೆ ಕಾಣೋದು.